ಒಂದೇ ಸಾಕು.
ಸಾಕು ಸಾಕು. ಉಪಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರು ಆದಂಥ ಡಿ.ಕೆ. ಶಿವಕುಮಾರ್ ಅವರೇ, ಎಲ್ಲ ಮಂತ್ರಿಮಂಡಲದ ಮಾನ್ಯ ಸದಸ್ಯರುಗಳೇ, ಮಾಧ್ಯಮದ ಸ್ನೇಹಿತರೇ, ಈಗಾಗಲೇ ಇವತ್ತು ತುರ್ತಾಗಿ ಸಚಿವ ಸಂಪುಟದ ಸಭೆ ಕರೆದಿದ್ದರ ಉದ್ದೇಶವನ್ನು ಡಿ.ಕೆ. ಶಿವಕುಮಾರ್ ಅವರು ಪ್ರಸ್ತಾಪ ಮಾಡಿದ್ದಾರೆ. ಮತ್ತು ಪ್ರಮುಖವಾಗಿ ನಾವು ಏನೇನು ಚರ್ಚೆ ಮಾಡೋದು, ಏನು ನಿರ್ಣಯಗಳನ್ನು ತಗೊಂಡು ಅವುಗಳ ಬಗ್ಗೆಯೂ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಡಿ.ಕೆ. ಶಿವಕುಮಾರ್ ಅವರಿಗೆ ಮತ್ತು ಇತರ ಎಲ್ಲ ಸಚಿವ ಸಂಪುಟದ ಸಹೋದ್ಯೋಗಿಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಕಾರಣ ಯಾಕಪ್ಪ ಅಂತಂದರೆ, ಇಡೀ ಸಚಿವ ಸಂಪುಟ ಯುನಾನಿಮಸ್ ಆಗಿ ಸಾಲಿಡಾರಿಟಿಯನ್ನು ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಪಕ್ಷ ಕೂಡ ಇದನ್ನು ಎಕ್ಸ್ಪ್ರೆಸ್ ಮಾಡಿದೆ.
ಜೋರು ಧ್ವನಿ ಇರಬೇಕು, ಜೋರು ಧ್ವನಿ ಕೇಳ್ತಾ
ಜೋರಾಗಿ ಕೇಳಿಸ್ತಾ ಇಲ್ವಾ? ಹಾಂ, ಕೇಳಿಸ್ತಾ ಇದೆಯಾ? ಮೊದಲು ಕೇಳಿಸ್ತಾ ಇರಲಿಲ್ವಾ?
ಈಗ.
Okay okay. ಇಡೀ ಪಕ್ಷ, ಕಾರ್ಯಕರ್ತರುಗಳು, ಶಾಸಕರುಗಳು, ಸಚಿವರುಗಳು ಸಾಲಿಡಾರಿಟಿಯನ್ನು ವ್ಯಕ್ತ ಮಾಡಿದ್ದಾರೆ. ಹೈಕಮಾಂಡ್ ಕೂಡ ಸಂಪೂರ್ಣವಾಗಿ ಈ ಸಂದರ್ಭದಲ್ಲಿ ನನ್ನ ಜೊತೆ ಇರ್ತೇವೆ ಅಂಥೇಳಿ ದೂರವಾಣಿ ಮೂಲಕ ಮಾತನಾಡಿದ್ದಾರೆ. ಆದ್ದರಿಂದ ಹೈಕಮಾಂಡ್ನವರಿಗೆ ಮತ್ತು ಶಾಸಕ ಮಿತ್ರರಿಗೆ, ಕಾರ್ಯಕರ್ತರಿಗೆ, ಎಲ್ಲ ಲೋಕಸಭಾ ರಾಜ್ಯಸಭಾ ಸದಸ್ಯರುಗಳಿಗೆ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ DK Shivakumar ಅವರು ಪ್ರಸ್ತಾಪ ಮಾಡದಂತೆ ರಾಜ್ಯಪಾಲರು ತಗೊಂಡಿರ್ತಕ್ಕಂಥ ತೀರ್ಮಾನ, ನನ್ನನ್ನು ಪ್ರಾಸಿಕ್ಯೂಟ್ ಮಾಡಬೇಕು ಅಂತೇಳಿ ಮೂಡಾ ಪ್ರಕರಣದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ, ಅದು ಕಾನೂನು ಬಾಹಿರವಾದಂಥ ತೀರ್ಮಾನ, ಅಸಂವಿಧಾನಿಕವಾಗಿರ್ತಕ್ಕಂಥ ತೀರ್ಮಾನ, ಮತ್ತು ಯಾವ ದೃಷ್ಟಿಕೋನದಿಂದಲೂ ಕೂಡ ಅದು ಇಲ್ಲೀಗಲ್ ಆಗಿದೆ ಅಂಥೇಳಿ ಇಡೀ ಸಚಿವ ಸಂಪುಟ ಅದನ್ನು ತೀರ್ಮಾನಿಸಿದೆ. ಅದರಿಂದ ಸಚಿವ ಸಂಪುಟ ಸಂಪೂರ್ಣವಾಗಿ ಅದನ್ನು ಕಂಡೆಮ್ ಮಾಡ್ತದೆ. ಇದಕ್ಕೆ ಯಾವುದೇ ಕಾನೂನಿನ ಬಲ ಇಲ್ಲ, ಸಂವಿಧಾನದ ಬಲ ಇಲ್ಲ ಅಂಥೇಳಿ ತೀರ್ಮಾನವನ್ನು ಮಾಡಿದ್ದಾರೆ. ಇದು ಒಂದನೇ ತೀರ್ಮಾನ. ಎರಡನೇ ತೀರ್ಮಾನ, ರಾಜ್ಯಪಾಲರು ಅವರು ಈ ದೇಶದ ರಾಷ್ಟ್ರಾಧ್ಯಕ್ಷರ ಪ್ರತಿನಿಧಿಗಳು. ಅವರು ಸಂವಿಧಾನದ ಪ್ರತಿನಿಧಿಗಳಾಗಿ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ಕೇಂದ್ರ ಸರ್ಕಾರದ ಪ್ರತಿನಿಧಿಗಳಾಗಿ ಕೆಲಸ ಮಾಡಬಾರದು. ಕೇಂದ್ರ ಸರ್ಕಾರದ ಪ್ರತಿನಿಧಿಗಳಾಗಿ ಕೆಲಸ ಮಾಡಬಾರ್ದು. ಭಾರತೀಯ ಜನತಾ ಪಕ್ಷದ ಪ್ರತಿನಿಧಿಯಾಗಿ ಕೆಲಸ ಮಾಡಬಾರ್ದು. ಅದನ್ನು ಈ ಪ್ರಕರಣದಲ್ಲಿ ಅವರು ಕಾನೂನು ರೀತಿ ನಡ್ಕೊಳ್ಳದೇ ಇರೋದರಿಂದ ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಕೆಲಸ ಮಾಡಿದ್ದಾರೆ. ಈ ನಡವಳಿಕೆಯನ್ನು ಸಚಿವ ಸಂಪುಟ ಅತ್ಯಂತ ತೀವ್ರವಾಗಿ ಖಂಡಿಸಿದೆ.
ಮೂರನೇದು, ಕೇಂದ್ರ ಸರ್ಕಾರ ಅನಗತ್ಯವಾಗಿ ಜನಗಳ ಆಶೀರ್ವಾದದಿಂದ ರಚನೆಯಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಲಿಕ್ಕೆ ರಾಜ್ಯಪಾಲರನ್ನು ಬಳಸ್ಕೊಳ್ತಾ ಇದ್ದಾರೆ. ರಾಜ್ಯಪಾಲರು ಅವರ ಕೈಗೊಂಬೆಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಅವರು ಈ ರೀತಿ ನಡ್ಕೊಳ್ತಾ ಇರೋದ್ರಿಂದ ಪ್ರಜಾಪ್ರಭುತ್ವ ಮೂಲಭೂತ ತತ್ವಕ್ಕೆ ಅಪಾಯ ಆಗ್ತದೆ. ಫೆಡರಲ್ ವ್ಯವಸ್ಥೆಗೆ ಧಕ್ಕೆ ಬರ್ತದೆ. ಅದರಿಂದ ಅವರ ನಡವಳಿಕೆ ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿರ್ತಕ್ಕಂಥ, ಫೆಡರಲ್ ವ್ಯವಸ್ಥೆಗೆ ವಿರುದ್ಧವಾಗಿರ್ತಕ್ಕಂಥ ನಡವಳಿಕೆ ಇರೋದ್ರಿಂದ ಇದನ್ನು ತೀವ್ರವಾಗಿ ನಾವು ಖಂಡಿಸಿದ್ದೇವೆ. ಆಮೇಲೆ ಬಹುಶಃ ಕೃಷ್ಣ ಬೈರೇಗೌಡರು ಬೆಳಿಗ್ಗೆ ನಿಮಗೆಲ್ಲ ಒಂದು ಕೇಂದ್ರ ಸರ್ಕಾರ
SOP.
SOP Standard of Operating Procedures,
Operating procedure. Standard operating procedure.
Standard Operating Procedures SOPS, ಇದರ ಕಾಪಿ ಎಲ್ಲ ಕಳಿಸಿರ್ಬೇಕಲ್ಲ ನಿಮಗೆ,
ಅಲ್ಲ, ಅವ್ರ ಹತ್ರ ಎಲ್ಲ ಹೋಗಿದ್ದಾರೆ.
ಇದೆಯಾ ನಿಮ್ಮ ಹತ್ರ ಎಲ್ಲ ಕಳಿಸಿರ್ಬೇಕಲ್ಲ? ಅದರಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಕೇಂದ್ರ ಸರ್ಕಾರ. ಇದು ಕಳಿಸಿರ್ತಕ್ಕಂಥದ್ದು 3 September 2021, 3 September 2021. ಎಲ್ಲ ಚೀಫ್ ಸೆಕ್ರೆಟರಿಗಳಿಗೆ, ರಾಜ್ಯದ ಎಲ್ಲ ಚೀಫ್ ಸೆಕ್ರೆಟರಿಗಳಿಗೆ, ಆಮೇಲೆ ಯೂನಿಯನ್ ಟೆರಿಟರೀಸ್ಗಳಿಗೆ ಕಳಿಸ್ಕೊಟ್ಟಿದ್ದಾರೆ. ಸಬ್ಜೆಕ್ಟ್ ಏನಪ್ಪ ಅಂತಂದರೆ Standard Operating Procedures for Processing of Cases under Section 17A of the Prevention of Corruption Act 1988 ಅಂತ ಇದನ್ನು ಕಳಿಸ್ಕೊಟ್ಟಿದ್ದಾರೆ. ಇದೆಲ್ಲ ನಿಮಗೆ ಕಾಪಿಗಳೆಲ್ಲ ಸಿಕ್ಕಿದ್ದಾವೆ. ದಯಮಾಡಿ ಇದನ್ನು ತಾವೆಲ್ಲರೂ ಕೂಡ ಒಂದು ಸಾರಿ ನೋಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ.
ಗಮನ.
ಸೊ ಇದನ್ನು ನೋಡಿದಾಗ ನೀವು ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ರಾಜ್ಯಪಾಲರು ಕಾನೂನು ಬಾಹಿರವಾಗಿ ಇಲ್ಲೀಗಲ್ ಆಗಿ ಲೀಗಲ್ ಸೆಲ್ನ ಅಧ್ಯಕ್ಷರು ಪ್ರದೀಪ್ ಕುಮಾರ್ ಅವರು ಪೆಟಿಷನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. Pradeep Kumar is a president of the legal cell of the JDS.
Sir, ಈಗ ಈ ಪ್ರಕರಣ ಆರೋಪ ಏನು ಬಂದಿದೆ ಸರ್, ಅದನ್ನ ಹೇಗೆ ಸಾಬೀತ್ ಮಾಡ ಸರ್? ಈಗ ಪ್ರಕರಣದಲ್ಲಿ ಉರುಳಿಲ್ಲ ಅಂತ ನೀವು ಹೇಳ್ತಿದ್ರ, ತನಿಖೆನೇ ನಡೆದಿಲ್ಲ ಅಂತ, ತನಿಖೆನೇ ಎಲ್ಲೂ ನಿಮ್ಮೆಲ್ಲ ಆರೋಪ ಇಲ್ಲ ಅಂತ ಹೇಳ್ತೀರಾ. ಈಗ ಸರ್ಕಾರದವರು ಅಥವಾ ಬಿಜೆಪಿ ಹೋರಾಟ ಮಾಡಿದ್ದಾರೆ.
ಒಂದು ಜುಡಿಷಿಯಲ್ ಎನ್ಕ್ವೈರಿ ಕಮಿಷನ್
ಈ ಪ್ರಕರಣದಲ್ಲಿ ಸತ್ಯಾಸತ್ಯತೆನ ಯಾರು ಪರೀಕ್ಷೆ ಮಾಡ್ಬೇಕು ಸರ್ ಈಗ?
ನಾನು ಅದಕ್ಕೋಸ್ಕರನೇ ಈ ಪತ್ರಿಕೆಗಳಲ್ಲಿ ಬಂದ ಮೇಲೆ ಜುಡಿಷಿಯಲ್ ಕಮಿಷನನ್ನು ಅಪಾಯಿಂಟ್ ಮಾಡಿದ್ದೀವಿ. ನಮ್ಮ ಸರ್ಕಾರ ಜುಡಿಷಿಯಲ್ ಕಮಿಷನನ್ನು ಅಪಾಯಿಂಟ್ ಮಾಡಿದ್ದೀವಿ under the Commission Act, I mean Commission of Enquiry Act.
MUDA ವ್ಯವಹಾರ.
MUDA ಇದ್ರ ಮೇಲೆ.
ಕಾನೂನು ಹೋರಾಟ ಅಂತ ತೀರ್ಮಾನ ತಗೊಂಡಿದ್ರಿ.
ಹೌದು.
ಕಾನೂನು ಹೋರಾಟ ಯಾವ ಸ್ವರೂಪದಲ್ಲಿರುತ್ತೆ, ಹೇಗಿರುತ್ತೆ ಅಂತ?
ಆಮೇಲೆ ಹೇಳ್ತೀನಿ. ಕಾನೂನು ಸ್ವರೂಪ ಎಲ್ಲ ಈಗಲೇ ಹೇಳೋಕ್ಕಾಗಲ್ಲ ನಿಮಗೆ. ಕಾನೂನು ಹೋರಾಟ ಮಾಡ್ತೀವಿ. You have taken a decision to fight this illegal conspiracy.
Sir, the entire cabinet has stood by you.
It is a big conspiracy hatched out by the BJP and JDS and also Government of India, and they have utilized the
Sir, hello sir.
Governor's office.
Governor's office.
Sir, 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 Sir,
40 ವರ್ಷದ ನಿಮ್ಮ ಕೆರಿಯರ್ನಲ್ಲಿ sir.
ಒಬ್ರು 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 ಕೇಳಿ, ಆಮೇಲೆ ನೀವು ಕೇಳಿ.
sir, ಒಂದು ನಿಮಿಷ ಸರ್. ಆಯ್ತು
ಇವ್ರು ಕೇಳಲಿ, ಆಮೇಲೆ ನೀವು ಕೇಳಿ.
ಸರ್.
ತಾಳಪ್ಪ, ಇವನು ಕೂತಿರೋರು.
ಸರ್, ರಾಜ್ಯಪಾಲರ ಈ ನಡೆಯ ವಿರುದ್ಧ ರಾಷ್ಟ್ರಪತಿಗಳಿಗೆ ದೂರು ಕೊಡ್ತೀರಾ ಮತ್ತು ಕೇಂದ್ರ ಅವರನ್ನ ವಾಪಸ್ ಕರ್ಸ್ಕೊಳ್ಳಿ ಅಂತ ಹೇಳಿ ಮನವಿ ಮಾಡ್ತೀರಾ?
ಈಗ ಸದ್ಯಕ್ಕೆ ಇಷ್ಟ ಅದು ಮತ್ತೆ ನಾಳೆ
ಈಗ ಸದ್ಯಕ್ಕೆ ಕ್ಯಾಬಿನೆಟ್ನೆಲ್ಲ ಅದು ಚರ್ಚೆ ಆಗಿಲ್ಲ, ಅದನ್ನು ತೀರ್ಮಾನ ಮಾಡಿಲ್ಲ. ಅದನ್ನು ಮುಂದಿನ ದಿನಗಳಲ್ಲಿ ನಾವು ಹೈಕಮಾಂಡ್ನವ್ರ ಜೊತೆ ಮಾತಾಡಿ ಚರ್ಚೆ ಮಾಡ್ತೀವಿ. Because ನಮ್ಮಲ್ಲಿ ಇಂಡಿಯಾ ಇದೆಯಲ್ಲ ಅಪೋಸಿಷನ್ನವರು, ಅವ್ರ ಜೊತೆಲೂ ಕೂಡ ಚರ್ಚೆ ಮಾಡಬೇಕಾಗ್ತದೆ. ಅವ್ರ ಜೊತೆ ಎಲ್ಲ ಚರ್ಚೆ ಮಾಡಿ ನಾವು ಒಂದು ತೀರ್ಮಾನಕ್ಕೆ ಬರ್ತೀವಿ.
ಸರ್, ಪಿ ದೇಸಾಯಿ ನೇತೃತ್ವದ ನ್ಯಾಯಾಂಗ ತನಿಖೆ ಎಲ್ಲಿಗೆ ಬಂದಿದೆ ಸರ್? ಪಿ ದೇಸಾಯಿ ನೇತೃತ್ವದ ನ್ಯಾಯಾಂಗ ತನಿಖೆ ಎಲ್ಲಿಗೆ ಬಂದಿದೆ?
ಯಾವುದು?
ಈಗ ನ್ಯಾಯಾಂಗ ತನಿಖೆ ಕೊಟ್ಟಿದ್ರಲ್ಲ, ಅವರಿಗೆಲ್ಲ ವ್ಯವಸ್ಥೆ ಮಾಡ್ಕೊಟ್ಟಿದೆ ಸರ್?
ಈಗ ಪ್ರಾರಂಭ ಆಗಿದೆ. ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ.
ಸರ್, ಒಂದ್ ಪ್ರಶ್ನೆ sir. Sir.
ಆ?
Will you resign as being demanded by the opposition?
See, there is no question.
ಯಾರು? Why on what for I should resign? Tell me why I should resign. See, according to me, the governor has to resign because he acted like a puppet in the hands of the Government of India.
Yes, thank you.
What was the resolution of the cabinet, sir?
ಇಲ್ಲ, ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ.
Are you going to challenge the
ನೀವು ಕೇಳಿದ್ರಲ್ಲ ಅಂತ ಹೇಳಿದ್ದೀನಿ ನಾನು. ನೀವು ಕೇಳಿದ್ರಲ್ಲ, on what, why I should resign, tell me what is the offence that I have committed?
ಬಡವರಿಗೆ ಸಹಾಯ ಮಾಡೋದ ಅಪರಾಧ.
ಸರ್, ಯಾಕೆ ಸಿದ್ದರಾಮಯ್ಯನವ್ರನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ
See, ಇದು ಯಾಕೆ ಅಂತಂದರೆ ಅವರು BJPಯವರು JDSನವರು ರಾಜಕೀಯವಾಗಿ ಮಾಡಿ ಅಂತಾರೆ, ಇವರು ಆಕ್ಟ್ ಮಾಡಿದ್ದಾರೆ, ಡ್ಯಾನ್ಸ್ ಮಾಡ್ತಾರೆ.
ಸರ್?
Sir, 40 ವರ್ಷದ sir,
Siddaramaiah ಅವ್ರನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಸರ್ಕಾರನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ
ಯಾಕೆ ಟಾರ್ಗೆಟ್ ಮಾಡ್ತಾರೆ ಅಂದರೆ ನಾವು ಬಡವ್ರ ಪರವಾಗಿದ್ದೀವಿ ಅಂತ, ಕಾಂಗ್ರೆಸ್ ಪಾರ್ಟಿ ಬಡವ್ರ ಪರವಾಗಿದೆ ಅಂತೇಳಿ.
ಅಲ್ಲಲ್ಲ, ಸರ್ಕಾರನ ಟಾರ್ಗೆಟ್ ಮಾಡ್ತಾ ಇರೋದ, ನಿಮ್ಮನ್ನ ಟಾರ್ಗೆಟ್ ಮಾಡ್ತಾ ಇರೋದ?
ಯಾಕೆಂತಂದರೆ ಸಿದ್ದರಾಮಯ್ಯನ ಕಂಡ್ರೆ ಕೇಂದ್ರ ಸರ್ಕಾರಕ್ಕೆ, BJPಯವರಿಗೆ, JDSನವರಿಗೆ ಭಯ.
Sir, are you going to challenge? Are you going to challenge the sanction of prosecution on the basis of this letter sent by the central government?
That legal take legal course.
See, we are going to challenge the sanction given by the governor.
Sanction sanctity of the governor.
Sir, 40 ವರ್ಷದ ನಿಮ್ಮ ಕೆರಿಯರ್ನಲ್ಲಿ sir, sir, one second sir,
The sanction itself is illegal. The sanction itself is illegal.
sir, one second sir.
Sanction itself is unconstitutional.
Sir, ನಿಮ್ಮ 40 ವರ್ಷದ ಕೆರಿಯರ್ ಏನಿದೆ, ಪೊಲಿಟಿಕಲ್ ಕೆರಿಯರ್
It is, see, ರಾಜ್ಯಪಾಲರು ಈ ಥರ ಮಾಡ್ತಾರೆ ಅಂತಕ್ಕಂಥದ್ದು ನಮಗೆ ಮೊದಲೇ ಗೊತ್ತಿತ್ತು. ಯಾಕಂತಂದರೆ ಇದು ದೊಡ್ಡ ಕಾನ್ಸ್ಪಿರಸಿ, ಷಡ್ಯಂತ್ರ.
ಸರ್, ನಿಮ್ಮ 40-45 ವರ್ಷಗಳ ಪೊಲಿಟಿಕಲ್ ಕೆರಿಯರ್ ಏನಿದೆ
ರಾಜಕೀಯ ಹೋರಾಟ ಎರಡು ಮಾಡ್ತೀರಾ ಸರ್? ಪೊಲಿಟಿಕಲ್ ಫೈಟ್ ಮಾಡ್ತೀರಾ? ರಾಜಕೀಯ ಹೋರಾಟ ಅಂದ್ರೆ ಏನ್, ಯಾವ ತರ ತಗೊಂಡು ಹೋಗ್ತೀರಿ ಸರ್?
ರಾಜಕೀಯ ಬೀದಿಗಿಳಿದು ಹೋರಾಟ ಮಾಡ್ತೀವಿ.
ಸರ್,
ಅದನ್ನು ನಮ್ಮ ಅಧ್ಯಕ್ಷರು you will tell.
ಹೇಳ್ತಾರೆ. Not now, but tomorrow.
sir,
Sir, ಈ ಪ್ರಕರಣ ನಿಮ್ಗೆ ರಾಜಕೀಯವಾಗಿ ದೊಡ್ಡ ಹಿನ್ನಡೆ ಅಂತ ಅನಿಸ್ತದೆ ಸರ್.
sir, ನಿಮ್ಮ
ಈ ಪ್ರಕರಣ, ಮೂಡಾ ಪ್ರಕರಣ ಏನಿದೆ, ಇದು ರಾಜಕೀಯವಾಗಿ ನಿಮ್ಗೆ ಹಿನ್ನಡೆ ಅಂತ ಅನಿಸ್ತಾ ಇದೆಯಾ?
ಇಲ್ಲ, BJP ಅವರು ಎಕ್ಸ್ಪೋಸ್
ಯಾಕೆ?
ಮುಂದಿನ ಕೇಸಸ್ಗಳು 40 ವರ್ಷಗಳ.
ಆಗ್ತಾರೆ.
ಇದರಿಂದ ಇನ್ನೂ ನಾವು ಸ್ಟ್ರಾಂಗ್ ಆಗ್ತಾ ಇದ್ದೀವಿ.
BJP expose ಆಗ್ತದೆ.
ಸರ್, ನಿಮ್ಮ
BJP expose ಆಗ್ತಾ ಇದೆ, JDS expose ಆಗ್ತಾ ಇದ್ದಾರೆ.
ಸರ್,
ರಾಜಕೀಯವಾಗಿ ಮಾಡ್ತಾ ಇದ್ದೀರಿ ಅಂತೇಳಿ ಈ ರಾಜ್ಯದ ಜನರಿಗೆಲ್ಲ ಗೊತ್ತಾಗ್ತಾ ಇದೆ. ಸುಳ್ಳು ಹೇಳ್ತಾ ಇದ್ದಾರೆ.
ಮೈಸೂರಿನಲ್ಲಿ
ಸುಳ್ಳು ಯಾವುದೇ ಇಶ್ಯೂ ಇಲ್ಲದೆ ಹೋದರೂ ಕೂಡ ಯಾವ ನಾನ್ ಇಶ್ಯೂನ ಇಶ್ಯೂ ಮಾಡಕ್ಕೆ ಕೊಟ್ಟಿದ್ದಾರೆ ಅಂತೇಳಿ
ಸಭೆಯಲ್ಲಿ.
ಸರ್, ನಿಮ್ಮ 45
they will be exposed. Both BJP and JDS, they will be exposed. ಅದು it is a setback to JDS and BJP. ನೀವು ನೋಡಿದ್ರಲ್ಲ ಮೈಸೂರಿನಲ್ಲಿ ಪಾದಯಾತ್ರೆ ಮಾಡಿದ್ರು, ಏನು ಭಾಳ ಉತ್ಸಾಹದಿಂದ ಪಾದಯಾತ್ರೆ ಮಾಡಿದ್ರು. ಜನ ಎಷ್ಟು ಜನ ಇದ್ರು? ಎರಡು ಪಕ್ಷ ಸೇರ್ಕೊಂಡು not even 30,000 people. ನಾವು ಮಾಡಿದಾಗ ನಮ್ಮ ಸಮಾವೇಶಕ್ಕೆ 1.5 ಲಕ್ಷ ಜನ ಬಂದಿದ್ರು. That means to say ಜನರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ನಮ್ಮ ಮೇಲಿದೆ ಹೊರತು ಇವ್ರ ಮೇಲಿಲ್ಲ, BJP JDSನವ್ರ ಮೇಲಿಲ್ಲ.
ಸರ್, Sir,
Thank you, sir.
Sir, ನಿಮ್ಮ ಇಷ್ಟು ವರ್ಷ Sir, ಒಂದ್ ಪ್ರಶ್ನೆ ನಿಮ್ಮ.
Okay, thank you. ಏ thank you, thank you.
Sir, ಈ ಪ್ರಕರಣ ನಿಮ್ಗೆ ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ನಿಮ್ಮನ್ನು ಕುಗ್ಸಿದೆ ಸರ್ ಇದು.
ಆಯ್ತು ಸರ್.
CM sir.
ಕೂಗ್ತಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.